ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಆರನೇ ತರಗತಿಯ ಪದ್ಯ ಭಾಗ ಏಳು ಹೃದಯ ವಚನಗಳು ಈ ಒಂದು ಪದ್ಯದ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಕವಿಕೃತಿ ಪರಿಚಯ. ಡಾಕ್ಟರ್ ಅಮೃತ ಸೋಮೇಶ್ವರ್ ಅವರು. ಇವರ ಕಾಲ ಸಾವಿರದ ಒಂಬೈನೂರ ಮೂವತ್ತೈದು, ಸ್ಥಳ ಅಡ್ಕ, ದಕ್ಷಿಣ ಕನ್ನಡ ಜಿಲ್ಲೆ. ವೃತ್ತಿ ಇವರು ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಕವನ ಸಂಕಲನ ಆಡುಂಬೋಲ, ಉಪ್ಪುಗಾಳಿ, ಹೃದಯ ವಚನಗಳು, ತಂಬಿಲ, ರಂಗಿತ ಇತ್ಯಾದಿಗಳು. ಪ್ರಶಸ್ತಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಹಾಗೂ ತುಳು ಸಾಹಿತ್ಯ ಅಕಾಡೆಮಿಗಳ ಗೌರವ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗಳು ಇವರಿಗೆ ದೊರೆತಿವೆ. ಪ್ರಸ್ತುತ ವಚನವನ್ನು ಅಮೃತ ಸೋಮೇಶ್ವರ ಅವರ ಹೃದಯ ವಚನಗಳು ಎಂಬ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಮೊದಲನೇದಾಗಿ ಅ ಪದಗಳ ಅರ್ಥ ಬರೆಯಿರಿ. ಒಂದು, ಉಪಕರಿಸು ಅಂದರೆ ಉಪಕಾರ ಮಾಡು ಅಥವಾ ಸಹಾಯ ಮಾಡು. ಎರಡು, ಮೊರೆವ ಅಂದರೆ ಗರ್ಜಿಸುವ. ಮೂರು, ನಿರಾಳ ಅಂದರೆ ಶಾಂತಿ ಅಥವಾ ನೆಮ್ಮದಿ. ನಾಲ್ಕು, ಸಾಧಿತ ಅಂದರೆ ಸಾಧಿಸಿದ ಅಥವಾ ಸಿದ್ಧಿಯನ್ನು ಪಡೆದ. ಐದು, ಬಹುರೂಪಿ ಅಂದರೆ ಹಲವು ರೂಪಗಳಲ್ಲಿ ಕಾಣಿಸಿಕೊಳ್ಳುವವರು. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಆ ಕೊಟ್ಟಿರುವ ವಚನವನ್ನು ಪೂರ್ಣಗೊಳಿಸಿ. ಎನಿತು ಭಾಷೆಗಳ ಕಲಿತಡೇನು, ಹೃದಯದ ಭಾಷೆ ಕಲಿಯದನ್ನಕ, ಎನಿತು ನುಡಿ ಸಡಗರ ತೋರ್ ತೋರ್ದಡೇನು, ಎದೆಯ ಮಿಡಿತವರಿಯದ ನಕ, ಎನಿತು ಶೋಧನೆಗೈದಡೇನು, ಹೃದಯ ಶೋಧನೆಗೈಯದ ನಕ, ಎನಿತು ಸಾಧನೆಗೈದಡೇನು, ಹೃದಯದ ಬೆಸುಗೆ ಸಾಧಿತವಾಗದನ್ನಕ, ಇವೆಲ್ಲಕ್ಕೂ ಜೀವಭಾವದಾತ ನೀನೇ ಕಣ ಹೃದಯೇಶ ಸೋಮೇಶ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇದಾಗಿ, ಯಾವ ಚಾಳಿಯನ್ನು ದೂರವಿಡಿ ಎಂದು ಅಮೃತ ಸೋಮೇಶ್ವರರು ಹೇಳುತ್ತಾರೆ? ಉತ್ತರ, ಓಲೈಕೆಯ ಚಾಳಿಯನ್ನು ದೂರವಿಡಿ ಎಂದು ಅಮೃತ ಸೋಮೇಶ್ವರರು ಹೇಳುತ್ತಾರೆ. ಪ್ರಶ್ನೆ ಎರಡು, ಹೃದಯದ ಬೆಸುಗೆ ಸಾಧಿತವಾಗುವುದು ಯಾವಾಗ? ಉತ್ತರ, ಹೃದಯದ ಭಾಷೆ ಕಲಿತಾಗ, ಹೃದಯದ ಮಿಡಿತ ಅರಿವಾದಾಗ, ಹೃದಯೇಶ ಸೋಮೇಶನ ಅನುಗ್ರಹವಾದಾಗ ಹೃದಯದ ಬೆಸುಗೆ ಸಾಧಿತವಾಗುತ್ತದೆ. ಪ್ರಶ್ನೆ ಮೂರು, ಅಂಕಿತನಾಮವು ವಚನದ ಯಾವ ಭಾಗದಲ್ಲಿ ಬರುತ್ತದೆ? ಉತ್ತರ, ಅಂಕಿತನಾಮವು ವಚನದ ಕೊನೆಯ ಸಾಲಿನಲ್ಲಿ ಕೊನೆಯ ಪದವಾಗಿ ಬರುತ್ತದೆ. ಪ್ರಶ್ನೆ ನಾಲ್ಕು, ನಾವು ಮೊದಲು ಯಾವ ಭಾಷೆಯನ್ನು ಕಲಿಯಬೇಕು? ಉತ್ತರ, ನಾವು ಮೊದಲು ಹೃದಯದ ಭಾಷೆಯನ್ನು ಕಲಿಯಬೇಕು.
ಪ್ರಶ್ನೆ ಐದು, ಜನ ಕೆರಳಿ ಜರೆಯುವುದು ಯಾವಾಗ? ಉತ್ತರ, ಹತ್ತು ಸಾರಿ ಹೊಗಳಿ ಒಮ್ಮೆ ಯಾವಾಗಲಾದರೂ ಅವರ ತಪ್ಪನ್ನು ತೋರಿಸಿದರೆ ಜನ ಕೆರಳಿ ಜರೆಯುವರು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಅಕ್ಷರ ವೃಂದದಲ್ಲಿ ಹತ್ತು ಜನ ವಚನಕಾರರು ಅಡಗಿಕೊಂಡಿದ್ದಾರೆ. ನಿಮಗೆ ಸಾಧ್ಯವಾದಷ್ಟು ಹೆಸರನ್ನು ಹುಡುಕಿ ಬರೆಯಿರಿ. ಮೊದಲನೇದಾಗಿ ಅಕ್ಕ ಮಹಾದೇವಿ, ಎರಡು ಬಸವಣ್ಣ, ಮೂರು ಮಡಿವಾಳ ಮಾಚಯ್ಯ, ನಾಲ್ಕು ಅಲ್ಲಮಪ್ರಭು, ಐದು ಚನ್ನಬಸವಣ್ಣ. ಮಕ್ಕಳ, ನಿಮ್ಗೆ ಇನ್ನೂ ಅಷ್ಟು ಏನಾದರೂ ಹೆಸರು ಸಿಕ್ಕಿದ್ರೆ ವಚನಕಾರರದು ನೀವು ಅದನ್ನು ಸಹ ಬರ್ಕೋಬೋದು ಮಕ್ಕಳ. ಇಲ್ಲಿಗೆ ಈ ಒಂದು ಹೃದಯ ವಚನಗಳು ಪದ್ಯಭಾಗದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ ಮಕ್ಕಳ. ನಮ್ಮ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ. ಇನ್ನು ಮುಂದೆ ಸಾಕಷ್ಟು ವೀಡಿಯೋಗಳು ಅಪ್ಲೋಡ್ ಆಗ್ತಾ ಇರುತ್ತೆ, ಅದನ್ನು ಸಹ ನೀವು ವೀಕ್ಷಿಸ್ಬೋದು. Thank you thank you for watching. Bye bye.